ವನಜ ಸಂಭವನಬ್ದ ಶತವಬ್ಬನೆ ಮಹಾಕಲಿ ಶಬ್ದವಾಚ್ಯನು ದಿನ ದಿನಗಳಲ್ಲಿ ಬೀಳ್ವರಂಧತ್ತಮತಿ ಕಲಿ ಮಾರ್ಗ. ಧನುಜರೆಲ್ಲ ಪ್ರತೀಕ್ಷಿಸುತ್ತ ಬ್ರಹ್ಮನ ಶತಾಬ್ದಂತದಲ್ಲಿ ಲಿಂಗವು ಅನಿಲ ನಗದ ಪ್ರಹರದಿಂದಲಿ ಭಂಗವೈದುವರು.
ಗೋವಿಂದ ಗೋಕುಲಪತೆ ನವನೀತ ಚೋರ ಶ್ರೀನಂದನಂದನ ಮುಕುಂದ ದಯಾಪರೇತಿ ಶ್ರೀಕೃಷ್ಣ ಮನ್ಮರಣ ಉಪಾಗತೇತು ತ್ವನ್ನಾಮ ಮಧ್ವಚನ ಗೋಚರ ತಾಮುಪೈತು. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರ ವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ದೈತ್ಯ ತಾರತಮ್ಯ ಸಂಧಿ ಪದ್ಯ 10. ವನಜ ಸಂಭವನಬ್ದಕತ ಒಬ್ಬನೇ ಮಹಾಕಲಿ ಶಬ್ದವಾಚ್ಯನು ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಚಾರ್ಯರು ಶ್ರೀ ವಾಯುದೇವರ ಗದಾಪ್ರಹಾರದಿಂದ ದೈತ್ಯರಿಗೆ ಲಿಂಗ ಭಂಗವಾಗುವ ವಿಚಾರವನ್ನು ಹೇಳ್ತಾರೆ. ವನಜ ಸಂಭವನ, ಶ್ರೀಹರಿಯ ನಾಭಿ ಕಮಲದಿಂದ ಸಂಜಾತರಾದ ಶ್ರೀ ಬ್ರಹ್ಮದೇವರು ವನಜಪರು, ವನಜ ಕಮಲ ಸಂಭವ ಸಂಜಾತರು. ಅಬ್ದಕತ ಬ್ರಹ್ಮದೇವರ 100 ವರ್ಷಗಳ ಆಯುರ್ಮಾನ ಪ್ರಮಾಣವು ಪೂರ್ತಿಯಾಗಿ ಒಬ್ಬನೇ ಒಬ್ಬ ಕಲಿವಾಚ್ಯನಾದ ಕಲಿಪುರುಷನ ಆಯುರ್ಮಾನ ಅಂದರೆ ಕಲಿಪುರುಷನ ಆಯುರ್ಮಾನವು ಬ್ರಹ್ಮದೇವರ ವರ್ಷಗಳ ಅವಧಿಯಷ್ಟು ಅಂದರೆ ಬ್ರಹ್ಮದೇವರ ಸಮಾಂತರವಾಗಿ ಕಲಿಪುರುಷನು ಜೀವಿಸಿರುವನು. ಕಲಿಯಿಂದ ಅನ್ಯರಾದ ಇತರ ದೈತ್ಯರುಗಳು ಬ್ರಹ್ಮದೇವರ ಪ್ರತಿದಿನ ಕಲ್ಪಗಳಷ್ಟು ಆಯಸ್ಸುಳ್ಳವರಾಗಿರುವರು. ಬ್ರಹ್ಮದೇವರ ಪ್ರತಿದಿನ ಕಲ್ಪಾನಂತರ ಆ ಅವಧಿಯಲ್ಲಿ ಯಾವ ಯಾವ ದೈತ್ಯರು ಹರಿದ್ವೇಷ, ಹರಿಭಕ್ತರ ದ್ವೇಷ, ಅಹಂ ಬ್ರಹ್ಮೋಪಾಸನೆ, ಶಿಷ್ಯರಿಗೆ ಚಿಂತೆ ಕೊಡುವುದು, ಸಜ್ಜನರ ತಪೋಭಂಗ ಇತ್ಯಾದಿ ತಮೋಯೋಗ್ಯ ಕಾರ್ಯಗಳನ್ನು ಮಾಡಿಕೊಂಡು ಅಂಧ ತಮಸ್ಸಿನ ದ್ವಾರದಲ್ಲಿ ದುಃಖವನ್ನು ಅನುಭವಿಸುತ್ತಾ ಕಲಿಪುರುಷನ 100 ವರ್ಷಗಳ ಆಯಸ್ಸು ಪೂರ್ತಿಯಾಗಿ ಅವನ ಬರುವುದನ್ನೇ ನಿರೀಕ್ಷಿಸುತ್ತಾ ಇರುತ್ತಾರೆ. ಈ ಅಭಿಪ್ರಾಯವನ್ನೇ ದಾಸರು ದಿನ ದಿನಗಳಲ್ಲಿ ಬ್ರಹ್ಮದೇವರ ಪ್ರತಿ ಪ್ರತಿದಿನ ಕಲ್ಪಗಳಲ್ಲಿ ಅಂಧ ತಮಾಂತವಾಗಿ ಬೀಳುವರು. ತಮ್ಮ ತಮ್ಮ ದುಷ್ಟ ಸಾಧನೆ ಪೂರ್ಣ ಮಾಡಿ ಘೋರವಾದ ನಿತ್ಯ ದುಃಖವಾದ ಅಂಧ ತಮಸ್ಸು ಎಂಬ ತಮೋಲೋಕದಲ್ಲಿ ಬೀಳುವರು.
ಕಲಿಮಾರ್ಗದ ಧನುಜರೆಲ್ಲ, ಕಲಿಯ ಅನ್ಯರಾದವರೆಲ್ಲ ಕಲಿಪುರುಷನ ಹಾದಿಯನ್ನೇ ಪ್ರತೀಕ್ಷಿಸುವ ನಿರೀಕ್ಷಿಸುತ್ತಾ ತಮಸ್ಸಿನ ದ್ವಾರದಲ್ಲಿ ಕಾದಿರುವರು. ಬ್ರಹ್ಮಶಬ್ದಾಂತರದಲ್ಲಿ ಬ್ರಹ್ಮದೇವರ 100 ವರ್ಷಗಳು ಪೂರ್ತಿಯಾದ ನಂತರ, ಅಂದರೆ ಕಲಿಪುರುಷನ ತತ್ಸಮಾನಾವಧಿಯು ಮುಗಿದ ಮೇಲೆ ಕಲಿಯ ಸಹಿತಾಗಿ ಸಕಲ ದೈತ್ಯ ವರ್ಗದವರ ಲಿಂಗದೇಹವು ಶ್ರೀ ವಾಯುದೇವರ ಗದಾ ಪ್ರಹಾರದಿಂದ ಭಂಗವಾಗುವುದು. ಲಿಂಗಭಂಗಾನಂತರ ಶಾಶ್ವತವಾದ ದುಃಖವನ್ನು ಅನುಭವಿಸುತ್ತಾ, ಸ್ವರೂಪಗತ ಮಹಾ ದುಃಖವನ್ನು ಅನುಭವಿಸುತ್ತಾ ಅಂಧ ತಮಸ್ಸಿನಲ್ಲಿ ಶಾಶ್ವತ ವಾಸವನ್ನು ಅನುಭವಿಸುವರು. ವಿಶೇಷ ವಿಷಯವೆಂದರೆ ಬ್ರಹ್ಮದೇವರ ಕಲ್ಪ 100 ವರ್ಷಗಳು, ಕಲಿಪುರುಷನ ಆಯಸ್ಸು ಸಹ ಬ್ರಹ್ಮನ ಸಮಾನವಾಗಿ 100 ವರ್ಷಗಳು. ಮುಕ್ತಿಯೋಗ್ಯರಿಗೆ ಬ್ರಹ್ಮಣ ಸಹ ವಿರಜಾ ನದಿಯಿಂದ ಲಿಂಗಭಂಗ, ಸಕಲ ದೈತ್ಯರಿಗೆ ಕಲಿಪುರುಷನೆಂಬ ಶ್ರೀ ವಾಯುದೇವರ ಗದಾಪ್ರಹಾರದಿಂದ ಲಿಂಗಭಂಗ ಎಂದು ಶ್ರೀ ಜಗನ್ನಾಥದಾಸರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.